ವೀಕ್ಷಕ ಬಂಧುಗಳಿಗೆ ನಮ್ಮ ವಾಹಿನಿ ಅಕ್ಷರಾಮೃತಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಪ್ರಥಮವಾಗಿ ಕನ್ನಡದ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ಸ್ವರಚಿತ ಕವನ ಭಾಗ ಐದು, ಕವನ ವಾಚನ ಮತ್ತು ಅರ್ಥ ವಿವರಣೆ. ಇಂದು ನಮ್ಮ ಹೆಮ್ಮೆಯ ಕನ್ನಡ ನಾಡಿನ ಕನ್ನಡ ರಾಜ್ಯೋತ್ಸವದ ಶುಭ ದಿನ. ಇದರ ಅಂಗವಾಗಿ ಕನ್ನಡ ಭಾಷೆಯ ಕುರಿತಾಗಿ ಒಂದು ಕವನವನ್ನು ವಾಚಿಸಲಿದ್ದೇನೆ. ಬನ್ನಿ ಕವನವನ್ನು ನೋಡೋಣ.
La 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 la.
ತಿಳಿದಿರಬೇಕು ಎಲ್ಲ ಭಾಷೆಯನ್ನು, ಹಾಗೆಂದು ಮರೆಯುವುದಲ್ಲ ಕನ್ನಡವನ್ನು. ಕನ್ನಡಿಗನಾಗಲು ಬೇಕು ಕರುನಾಡಿನಲಿ ಜನ್ಮ, ಅದ ನೀಡಿದ ತಾಯಿಗೆ ಋಣಿಯಾಗಿರು ಆ ಜನ್ಮ. ಕನ್ನಡಕ್ಕಿದೆ ತನ್ನದೇ ಆದ ಪಾವಿತ್ರ್ಯತೆ, ಅದ ತಿಳಿದ್ನಡೆಯಬೇಕು ನಮ್ಮ ಜನತೆ. ನಾವುಲಿಯಬೇಕು ಕನ್ನಡದ ಉಕ್ತಿ, ಅದು ತೋರುವುದು ನಮ್ಮ ಕನ್ನಡದ ಭಕ್ತಿ. ಕರುನಾಡ ಮನೆ ಮನಗಳಲ್ಲಿ ಮೊಳಗಲಿ ಕನ್ನಡ, ಇದರಿಂದಾಗುವುದು ಕರ್ನಾಟಕ ಸದೃಢ. ಎಂದಾಗುವುದೋ ಈ ನಾಡಿನಲ್ಲಿ ಕನ್ನಡದ ಸಂಪೂರ್ಣ ಬಳಕೆ, ಅಂದೇ ಸಿಗುವುದು ಅರ್ಥ ನಾವು ಪಡೆದ ಸ್ವಾತಂತ್ರ್ಯಕ್ಕೆ. ಕನ್ನಡವೆಂದಾಗಲಾಗುವುದು ರೋಮಾಂಚನ, ಕನ್ನಡಾಂಬೆಗೆ ನನ್ನ ಕೋಟಿ ನಮನ. ಶೈಕ್ಷಣಿಕ ದೃಷ್ಟಿಕೋನದಿಂದ ಹಾಗೆಯೇ ಬೇರೆ ಭಾಷೆಯ ಜನರೊಂದಿಗೆ ವ್ಯವಹರಿಸಲು, ದೇಶ ವಿದೇಶದ ನಾನಾ ಭಾಗದಲ್ಲಿ ಜೀವಿಸಲು ಹಾಗೂ ವ್ಯವಹರಿಸಲು ಅಲ್ಲಿಯ ಭಾಷೆಯ ಅರಿವು ಅಗತ್ಯ. ಹಾಗೆಂದ ಮಾತ್ರಕ್ಕೆ ನಮ್ಮ ಮಾತೃಭಾಷೆಯನ್ನು, ನಮ್ಮ ನೆಲದ ಭಾಷೆಯನ್ನು ಮರೆಯುವುದಲ್ಲ ಅಥವಾ ಕಡೆಗಣಿಸುವುದಲ್ಲ. ಈ ಪುಣ್ಯಭೂಮಿ ಕರುನಾಡು ಕಮಿತ್ತ ನಾಡಿನಲ್ಲಿ ಇಂದು ನಾವಿರಲು ನಮ್ಮ ತಾಯಿ ನೀಡಿದ ಜನ್ಮವೇ ಕಾರಣ. ಹಾಗಾಗಿ ಆ ತಾಯಿಗೆ ಋಣಿಯಾಗಿರಲೇಬೇಕು ನಾವು ಈ ಜನ್ಮಕ್ಕೆ. ನಮ್ಮ ಭಾಷೆಯನ್ನು ನಾವು ಬಳಸುವ ಮೂಲಕ ಬೆಳೆಸಬೇಕು. ಕನ್ನಡ ಮಾತನಾಡುವ ಜನರಿರುವ ಕಾರಣದಿಂದಾಗಿಯೇ ಕನ್ನಡ ನಾಡು ಉದಯವಾಯಿತೆಂಬುದು ಇತಿಹಾಸವಾಗದೆ ಅನುದಿನವೂ ಸಾರುವಂತಿರಬೇಕು. ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ನಾಡಭಾಷೆ ಸಿರಿಗನ್ನಡ ವಿರಾಜಮಾನವಾಗಿ ರಾರಾಜಿಸಿದಾಗಲೇ ರಾಜ್ಯೋತ್ಸವ ಆಚರಣೆ ಸಾರ್ಥಕ್ಯವೆನಿಸಿಕೊಳ್ಳುವುದು.
ನಿಜವಾದ ಕನ್ನಡಿಗನಿಗೆ, ಕನ್ನಡಾಭಿಮಾನಿಗೆ ಕನ್ನಡ ಎಂದಾಗಲೇ ಮೈ ರೋಮಾಂಚನಗೊಳ್ಳುವುದು. ಹಾಗೆಯೇ ಕನ್ನಡ ತಾಯಿ ಭುವನೇಶ್ವರಿಗೆ ಕನ್ನಡ ರಾಜ್ಯೋತ್ಸವದ ಶುಭ ದಿನದಂದು ನನ್ನ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುವ ಮೂಲಕ ನನ್ನ ಈ ಕವನ ವಾಚನ ಮತ್ತು ಅರ್ಥ ವಿವರಣೆಯನ್ನು ಮುಗಿಸುತ್ತಿದ್ದೇನೆ. ಜೈ ಕನ್ನಡಾಂಬೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.